ಭಾಗಿಯಾಗುವಂಥ ಮಠದ ಮುಂಭಾಗ ಕುಳಿತಿರುವ ಸಮಸ್ತ ಭಕ್ತಾದಿ ಭಾಗಗಳಿದ್ದಂಥ ಭಕ್ತಿಗೆ ಆ ಶರಣೋ ಶರಣಾರ್ಥಿ, ಶರಣೋ ಶರಣಾರ್ಥಿ, ಶರಣೋ ಶರಣಾರ್ಥಿ. ಇವತ್ತಿನ ಮಹಾಮಠದ ವಿಷಯ ಸಮಯಗೆ ಸಾಧಿಸುವಂಥ ವಿಷಯ. ಸಮಯಗೆ ಸಾಧಿಸು. ಸುಗಂಧವಾದ ಜೀವನ, ಸುಂದರವಾದ ಜೀವನ, ಈ ಜೀವನ ಅದ್ಭುತ, ಅನಂತ ಅಪರಂಪಾರ ಮಹಾಂತ ಅನಂತ ಶಕ್ತಿ ಉಳ್ಳಂಥ ಜೀವಾತ್ಮ ನಮ್ಗೆ ಸಿಕ್ಕ್ಯದಿದು. ಇದಕ್ಕೆ ಇದ್ರ ಮಹತ್ವ ನಮ್ಗೆ ಗೊತ್ತಿಲ್ಲ, ಇದ್ರ ಮಹತ್ವ ನೋಡಿಲ್ಲ. ಇದ್ರ ಮಹತ್ವ ನಾವು ಯಾವಾಗ ನೋಡಕ್ಕೆ ಕೊಡ್ತೇವೆ, ಇದಕ್ಕೆ ನಾವು ಯಾವಾಗ ಸಂಗ್ ಮಾಡ್ತೇವೋ ನಮ್ಮ ಜೀವನದಾಗ ಭಾಳ ಖುಷಿ ಜೀವನ ಚೇಂಜ್ ಆಯ್ತದ. ನಮ್ಮ ಜೀವನದೊಳಗೆ ನಾವು ಇದ್ದಿಂದೇ ಸತ್ಯ ಇರ್ತೇವೆ, ಇಲ್ದ ನಾವು ಸತ್ಯ ಅಸತ್ಯ ಇರ್ತೇವೆ. ಜಗದಾಗ ಇಲ್ದು ಇಲ್ದು ಜಗದಾಗ ಏನು ಇಲ್ಲ ಅಂತ ಸಮಸ್ಯೆ ಮಾತಿಲ್ಲ, ಇದು ಆದಂಥ ಸಮಸ್ಯೆ ಇಲ್ಲ. ಜಗದಾಗ ಭಾಳ ಅದ, ನಾವು ಭಾಳ ನೋಡಿಲ್ಲ. ಯಾಕಂತ ಕೇಳಿದ್ರೆ ಇವತ್ತು ನಾ ಯೂಟ್ಯೂಬ್ ಮುಖಾಂತರ ಆಗಲಿ, ಇವತ್ತು ಫೇಸ್ಬುಕ್ ಮುಖಾಂತರ ಆಗಲಿ ನೋಡ್ರಿ, ಒಂದು ಮೀನುಗಳು ನಮ್ದವ, ಒಂದು ಒಂದು ಪ್ರಾಣಿ ಒಂದು ನಮ್ದಿಲ್ಲ, ಜಗದಾಗ ನಾವು ನೋಡಿಲ್ಲ. ಆದ್ರೆ ಇವತ್ತು ಒಂದು ಒಂದು ವಿಜ್ಞಾನ ಕಾಲದಿಂದ ವಿಜ್ಞಾನ ಸಲಕ ಜೀವನದೊಳಗೆ ಭಾಳ ಖುಷಿ ನೋಡುತ್ತೀವಿ. ಜಗದಾಗ ಭಾಳ ಕಿರಿಯವ, ಭಾಳ ಕಿರಿಯಿಂದ ಭಾಳ ವಿಚಿತ್ರದ. ನಮ್ಮ ಜೀವನದಾಗ ನಾವು ಏನು ನೋಡಿಲ್ಲ, ಏನು ನೋಡೋದು ಆಗಿಲ್ಲ ಭೀ. ಜಗದಾಗ ಈ ಜಗ ಒಳ್ಳೇದಾಗಿಲ್ಲ, ಜಗ ಒಳ್ಳೇದಕ್ಕೂ ಸಾಧ್ಯ ಇಲ್ಲ. ಹಾಂ, ಇದು ಸತ್ಯದ. ಜ ಸಾಧು ಫಿರ್ತಾ, ಸಾಧು ಫಿರತ್ ರೈನ ಪಾನಿ ಬಹಿತ್ ರೈನ. ಜಗದಾಗ ಸಾಧು ಓಡಾಡ್ತಿರ್ಬೇಕಂತ, ನೀರು ಹರಿತಾ ಇರ್ಬೇಕಂತ, ಶಿ ನೀರು ಹರಿತದ, ನೀರು ಸುದ್ದಿರ್ತದ. ಸಾಧು ಓಡಾಡ್ತಿದ್ರೆ ಜಗದಾಗ ಒಂದು ಅಧರ್ಮ ಹೋಗಿ ಧರ್ಮ ಪ್ರಾಪ್ತಿ ಆಯ್ತಂತ, ಇದು ಓಕೆ. ಬಟ್ ಈ ಕಾಲದ ಅನ್ಸೋರ್ ಭಾಳಷ್ಟು ಅಲಗದ. ಬಟ್ ಈ ಜನ್ಮಸ್ಥಾನ ತಿಳಿದಿಲ್ಲ, ಇದಕ್ಕೆ ನೋಡಿಲ್ಲ, ನೋಡೋದಂತ ಆಗಿಲ್ಲ ನಮ್ಮ ಜೀವನಕ್ಕೆ. ಭಾಳ ಕುಚ್ ಪ್ರಾಪ್ತಿ ಆಗದಿತ್ತು, ಭಾಳ ಕುಚ್ ನೋಡೋದಿತ್ತು ನಾವು ಜೀವನದೊಳಗೆ. ಈ ಸಣ್ಣ ಉಮರ್ದಾಗ ನೋಡೋದನ್ನೂ ಆಗಲ್ಲ. ಯಾಕಂದ್ರೆ ಪ್ರಾಚೀನ ಕಾಲದಾಗ ಹಜಾರೋ ವರ್ಷದ ಅವಶ್ಯಕತೆ ಇತ್ತು. ಜಗದಾಗ ಭಾಳ ಕುಚ್ಚು ಅವ್ರು ಕೆಲಸ ಮಾಡಿ ನೋಡ್ತಿದ್ದು, ಭಾಳ ಕ್ರಿಯಾ ಮಾಡಿ ನೋಡ್ತಿದ್ವು, ಜಪ ಧ್ಯಾನ ಧ್ಯಾನ ಪಾಠ ಸಾಧನ ಸಾಧನ ತಪಸ್ಸೆ ಮಾಡ್ತಿದ್ವು. ಇವತ್ತು ನಮ್ಗೆ ತಪಸ್ಸೆ ಮಾಡೋ ಟೈಮೇ ಇಲ್ಲ, ನಮ್ಗೆ ಧ್ಯಾನ ಮಾಡೋ ಟೈಮ್, ಧ್ಯಾನ ಮಾಡೋಕೆ ತಪಸ್ಸೆ ಮಾಡೋ ಟೈಮ್ ಇಲ್ಲ. ಇವತ್ತು ತಪಸ್ಸೆ ಮಾಡೋ ಟೈಮ್ ಇದ್ರಬೇಕು ಬೆಳಿಕಂದ್ರೆ ಇಲ್ಲಿ ನಮಗೆ ಕಲಿಸೋಂಥ ವ್ಯಕ್ತಿ ಯಾರಿಲ್ಲ, ನಮ್ಗೆ ಹೇಳೋಂಥ ವ್ಯಕ್ತಿ ಯಾರಿಲ್ಲ. ಇಲ್ಲಿ ಸಮಸ್ಯೆ ಅದ ಪುಣ್ಯಾತ್ಮಳೆ. ಯಾಕಂದ್ರೆ ಕೇಳಿದ್ರೆ ಈ ಜೀವನ ಅದ್ಭುತದ, ಅನಂತ ಶಕ್ತಿ ಉಳ್ಳಂಥ ತೀಜು. ಈ ತೀಜು ಹೆಂಗದಂತ ಕೇಳಿದ್ರೆ ನೋಡ್ರಿ, ಒಟ್ಟಾರೆ ಹೇಳ್ಬೇಕಾದ್ರೆ ಸರ್ಕಸ್ದಾಗ ನೋಡ್ತೇವಿ. ಸರ್ಕಸ್ದಾಗ ಒಂದು ಸರ್ಕಸ್ ಆಡವ ಒಂದು ರಾಡ್ ಕಟ್ ಮಾಡಿ ಈ ಗಂಟಲು ಸುತ್ತ ಹಾಕ್ತಾನೆ, ಪೂರ ಗಂಟಲು ಸುತ್ತ ಹಾಕ್ತಾನೆ. ಇಲ್ಲಿ ಹಚ್ಚಿ ಕಬ್ಬಿಣ ದಮ್ ಮಣ್ಣು ಮಾಡಿಸಿ ಹಾಕ್ತಾನೆ ಅದಕ್ಕೆ ಸರ್ಕಸ್ದಾಗ. ಒಂದು ವ್ಯಕ್ತಿ ಖಾಲಿ ಗುಲಾಬ್ ಹೂ ಪಗಡಿ ಹೆಂಗಿರ್ತಲ್ಲ, ಒಂದು ಎಲೆ, ಒಂದು ಎಲೆ, ಆ ಎಲೆ ಹೆಟ್ ಮೆತ್ತಗಿರ್ತವೆ ಹಂಗೆ ಆಟ್ ಮೆತ್ತಗನಾಗುತ್ತೆ. ಶೀ ಬಿಸಿಲು ಉಳ್ಮೆ ಬರ್ತಾವೆ, ಹೆಚ್ಚು ನೀರು ಕೊಂಡು ಚಳಿನೇ ಆಯ್ತಾವೆ, ಹೆಚ್ಚು ನೀರು ಕೊಂಡು ಸುಂಬಳಿ ಬರ್ತಾವೆ. ಅಯ್ಯಯ್ಯ, ಇಷ್ಟು ನಾಜಕನ, ಅಷ್ಟು ನಾಜಕನ ಒಂದು ವ್ಯಕ್ತಿಯನ್ನ ಇಷ್ಟು ಗಟ್ಟಿಯನ ಕಬ್ಬಿಣ ಮಣಿತದ ಕಲ್ಲು ಹನವ.
ಕಲ್ಲಿ ಕಲ್ಲಂಥ ವ್ಯಕ್ತಿನೂ ಮನುಷ್ಯನ, ಗುಲಾಬ್ ಹೂದ ಪಂಕಣಿ ಹ್ಯಾಂಗೆ ಮುರಿತದೋ ಹಂಗೆ ಅವನು ಮನುಷ್ಯನ ಬಳಿಕಂದ್ರೆ ಇದು ಮನಸ್ಸು ಮತ್ತು ಹಿಂಗೆ ಅಂತ ಕೇಳಿದ್ರೆ ಎಷ್ಟು ಫರಕ್ ಅದ. ಕಬ್ಬಿಣ ಇದೇ ಅಲ್ಲತ್ತದ, ಕಲ್ಲು ಭೀ ಇದೇ ಅಲ್ಲತ್ತದ, ಗುಲಾಬ್ ಹೂದ ಪಂಕಣಿ ಭೀ ಇದೇ ಅಲ್ಲತ್ತದ. ಪಾದ ಪೂಜೆ ಮಾಡ್ಕೊಂಡು ಇದೇ ಅದ, ಪಾಲ್ಕೆ ಕುಂತ ಪಾದ ಪೂಜೆ ಮಾಡ್ಕೊಂಡು ಇದೇ ಅದ, ಜೇರ್ಕನೆ ಕುಂತ ಲತ್ತಿ ತಿಂಬೋದು ಇದೇ ಅದ. ಪೂರಿ ಚಪಾತಿ ಉಂಬೋದು ಇಲೇವನೇನ, ತೊಗರಿ ಸಿಗಲ್ಲ ಇವನೇನ. ಹೂವಿನ ಸರ ಹಾಕೊಂಡು ಮೆರೆಯಂತ ಇವನೇನ, ಮಂದೆ ಮನೆ ಫೋಟೋ ಪೂಜೆ ಮಾಡಿಸ್ಕೊ ಚಪ್ಪಲಿ ಹಾರ ಕೊಳ್ಳ ಹಾಕೊಂಡು ಓಡಾಡೋ ಇವನೇನ. ಗಜ ಅಜಂದ ಫರಕ್ ಅದ. ನೀಚದಾಗ ನೀಚಿಲ್ಲ, ಊಚರಾಗ ಊಚಿಲ್ಲ. ಇದ್ರ ಅಂತ ಯಾರಿಗೆ ಹತ್ತಿಲ್ಲ, ಅಂತ ಹತ್ಲಕ್ಕೂ ಸಾಧ್ಯ ಇಲ್ಲ. ಜಗದಂತ ಯಾರಿಗೆ ಹತ್ತಿಲ್ಲ, ಹತ್ಲಕ್ಕೂ ಸಾಧ್ಯ. ಇಂಥ ಬ್ರಹ್ಮಾಂಡದೊಳಗೆ ಒಂದು ಗರ ಅದ, ಗರ ಹೆಂಗೆ ಕಿಸ್ ಒಂದು ಬಾಲ್ ಇದ್ದಪ್ಲೆ ಅದ. ಇಡೀ ಬ್ರಹ್ಮಾಂಡದೊಳಗೆ ನಮ್ಮ ಇದಂಥ ಪ್ರತಿಲೋಕ ಈಗ ಅಂತಿಲ್ಲ. ಇಲ್ಲಿ ತನಕ ಯಾರು ಇದು ಇಷ್ಟು ಕಿಲೋಮೀಟರ್ ಅದ, ಇಷ್ಟು ಉದ್ದಕ್ಕಂತ ಯಾರಿಗೂ ಅಂದಿಲ್ಲ, ಯಾರಿಗೆ ಸಿಕ್ಕಿಲ್ಲ ಅದು. ಈ ಮೂಲಿಡ್ದ ಆಸು ಇಲ್ಲಿ ಮುಗಿತಂತ ಯಾರು ಅಂದಿಲ್ಲ, ಇಲ್ಲಿ ಮುಗಿಲತ್ತಂತ ಅಂದಿಲ್ಲ. ಅದ್ರ ಬಳಿಕ ಇಂಥ ಬ್ರಹ್ಮಾಂಡದೊಳಗೆ ಇದೊಂದು ಬಾಲ್ ಇರ್ತದೆ, ಚಂಡಿ ಇದ್ದಪ್ಲೆ ಅದ. ಏಕ್ಸೋ ಆಟ ಅಂತ ಈ ಜಗದಾಗ ಏಕ್ಸೋ ಆಟ ಅಂತ ಯಾರಿಗೆ ಕುಣದ ಮಾತು ಈಗ ಒಂದು ಎರಡು ಮೂರು ಸಿಕ್ಕ್ಯವ ಅಂದ್ರೆ ಅಂತ ಯಾರಿಗೆ ಗೊತ್ತೇ ಇಲ್ಲ. ಯಾರಿಗೆ ಗೊತ್ತು, ಯಾರು ಗೊತ್ತು ಮಾಡ್ಲಕ್ಕಂತೋ ಅಗ್ಲತ್ತದ ಬಳಿಕ ಅಂದ್ರೆ ಗೊತ್ತು ಮಾಡಿದ್ರೆ ಏನಿಲ್ಲ. ಗರುಡ್ಕೊಂಡದಾಗ ಬರ್ದಿಂದದ ಒಬ್ಬ ದೈತ್ಯ ಬಂದಿದ್ದ. ದೈತ್ಯ ಇಸು ಇಡೀ ನಮ್ಮ ಇಸುಕೆ ಹಂದಿ ರೂಪದಾಗ ಬಂದು ಈ ಹಲ್ಲಿ ಮೇಲೆ ಇಟ್ಕೊಂಡು, ಈ ಇಸುಕೆ ಹಲ್ಲಿ ಮೇಲೆ ಇಟ್ಕೊಂಡು ನೀರಾಗ ಮುಣ್ಸಕ್ಕಿದ ಹೋಯ್ತು. ನೀರಾಗ ಮುಣ್ಸಕ್ಕಿದ. ನೀರಾಗ ಮುಣ್ಸಕ್ಕೆ ಭಾಳ ಮಂದಿ ಸುಳ್ಳು ಅಂದಿದ್ದು, ಹೊರಗಿನ ಕಂಟ್ರಿ ಮಂದಿ ಭಾಳ ಸುಳ್ಳು ಅಂದಿದ್ದು. ಇಸುಕ್ ಹೋಗಿ ಹ್ಯಾಂಗೆ ನೀರಾಗ ಬಿಟ್ಟಾಗ್ತಾವ ಅಂತ ಕೇಳಾಗ ಇದು ಸುಮ್ ಮನಗಣಿತ ಮಾತದ, ಮನುಷ್ಯನ ಬರ್ದಿಂದ ಹಂಗೆ ಅಲ್ಲ ಅಂದಿದ್ದು. ಮನ್ನ ಅಮೆರಿಕಾ ವಿಜ್ಞಾನಿಗಳಿಗೆ ಒಂದು ಸಿಕ್ಕ್ಯದ ಒಂದು ಸೊಂದು ಒಂದು ಇಂಥ ಭೂಮಿ ಹೆಂಗದ ಹಂಗೆ ಸಿಕ್ಕ್ಯದಂತ. ಇದಕ್ಕಿಂತ ಕರೋಡೋ ಕರೋಡೋ ಹೆಚ್ಚು ದೊಡ್ಡದಂತ, ಕರೋಡೋ ಕರೋಡ್ದಾಗ ದೊಡ್ಡದಂತ. ಇದು ಒಯ್ದು ಬಾ ಇದು ಈ ಈ ನಮ್ಮ ಇಡೀ ಇಸುಕು ಇದು ನೀರಾಗ ಬಿಟ್ರೆ ಕೀಟ್ ಬಾಲನ್ನು ಕಡಿಗಾಡ್ತಂತದು, ಒಂದು ಗುಲಾಬ್ ಹೋಯ್ತಪ್ಪ ಕಡಿಗಿರ್ತಂತ ಆಟ ದೊಡ್ಡದಂತದು. ಇಲ್ಲಿ ಏನು ಭೀ ಸುಳ್ಳಿಲ್ಲ, ಏನು ಭೀ ಖರೆ ಇಲ್ಲ. ಬಟ್ ನಾವು ಕೇಳೋದಕ್ಕೆ ಖರೆ, ಕೇಳೋದಕ್ಕೆ ನಾವು ತಪ್ಪಿದೇವಿ, ನಾವು ಖುನಾಗದಕ್ಕೆ ನಾವು ತಪ್ಪಿದೇವಿ. ಬಳಿಕಂದ್ರೆ ಖುನ ಮಾಡ್ಬೇಕು ಭಾಳ. ಬಟ್ ನಾವು ಯಾನ್ ಸೃಷ್ಟಿದಾಗ ಯಾನ್ ನಾವು ನಾಲೆಜ್ ಇರ್ತೀವಿ ಅದು ಪ್ರಾಪ್ತಿ ಎಲ್ಲ ಸಾಧ್ಯ ಅದ. ನಾವು ಏನು ಕಲಿಯೋಕ್ಕೆಲ್ಲ ಸಾಧ್ಯ ಇಲ್ಲ. ಬಟ್ ಅಂಥ ಮಾನವ ಜನ್ಮ ಇದು ಇರಲಿ. ಇದು ಸಮಯ ಸಾಧನ ಅಂತ ಇವತ್ತಿನ ವಿಷಯ. ಒಂದೊಂದು ಗಳಿಗೆ ಗಳಿಗೆ ನಮ್ಮ ಜೀವನ ಭಾಳ ಅಮೃತಮಯ ಅದ. ಒಂದು ಗಳಿಗೆ ಗಳಿಗೆ ನಮ್ಮ ಜೀವನ ಭಾಳ ಕಾಯ್ಬೇಕಿದು. ಅಮೃತಮಯ ಸಮಯ ಅಂತಲ್ಲ, ಯಾವಾಗಲೂ ಅಮೃತಮಯ ಸಮಯ. ಈ ಸಮಯ ಹೆಂಗದ ಅಂತ ಕೇಳೋ ಅಮೃತದ ಇದು.
ಒಂದು ಸಮಯದಾಗ ಮುಕ್ತಿ ಅದ, ಒಂದು ಸಮಯದಾಗ ಜ್ಞಾನ ಅದ, ಒಂದು ಜ್ಞಾನದಾಗ ಒಂದು ಒಂದು ಸಮಯದಾಗ ಅದ್ಭುತ ಅನಂತ ಅದ, ಒಂದು ಒಂದು ಸಮಯದಾಗ ಅದ್ಭುತ ಜ್ಞಾನ ಅದ, ಒಂದು ಸಮಯದಾಗ ಆನಂದದ ಪ್ರಮಾಣ ಪ್ರಾಪ್ತಿ ಅದ. ಸಮಯದಾಗ ಸಮಯದಾಗ ಭಾಳ ಫರ್ಕ್ ಅದ. ಸಮಯ ನಾವು ಯಾವಾಗ ಕೈ ತರಬೇಕು, ಸಮಯ ನಮಗೆ ಕಾಯ್ಬಾರ್ದು, ನಾವು ಯಾರಿಗೂ ಸಮಯ ಕಾಯ್ಬೇಕು. ನೆನ್ಪಿಟ್ಕೊರ್ ಮಾತು. ಸಮಯ ನಮಗೆ ನಮ್ಮ ಕಾಯಿಲೆ, ಸಮಯ ನಮಗೆ ಯಾವ ಕಾಯಿಲೆ ಸಮಸ್ಯೆ ಬರಲ್ಲ. ಯಾರು ತುರ್ ಯಾರು ಯಾರ ಲೋಕದಾಗ ಯಾವ ಕಿಸ್ಮದ ಸಮಯವನಿಗೆ ಕಾಯ್ಬೇಕಾದ್ರೆ, ಯಾವ ಒಂದು ಜಗ ಜಗದಾಗಂತ ಮಹಾಂತ ಆತ್ಮ ಹೊಡೆದು ಅವನಿಗೆ ಆ ಸಮಯ ಕಾಯ್ತ ಹೊರತು ನಮ್ಮಂತ ನಮ್ಮಂಥವ್ರಿಗೆ ಸಮಯ ಕಾಯಲ್ದು. ಸಮಯ ನಾವು ಕಾಯ್ಬೇಕಾಗ್ಯದ. ಹ್ಯಾಂಗೆ ಒಂದು ಗುಡಿಗೆ ನಾವು ಕಾಲು ಬಿದ್ದು ಒಂದು ಟ್ಯಾಂಕ್ ಹೊಡೆದು ಒಂದು ಚಿಡಿಮ್ಯಾಗ ಕೊಡ್ತೇವಲ್ಲ, ಪರಮಾತ್ಮ ಕರ್ಪ ಕೊಡು, ಪರಮಾತ್ಮ ಕರ್ಪ ಕೊಡು. ಚಿಡಿಮ್ಯಾಗ ಕೊಡೋ ಕಾರಣ ಹೇಳ್ರಿ, ಪರಮಾತ್ಮ ಕರ್ಪ ಕೊಡು ಅಂತ ಕೊಡ್ತೀವಿ. ಇವತ್ತು ಥೋಡೆ ಮಂದಿ ಕೂಡ್ ಚಿಡಿಮ್ಯಾಗ ಕೊಡ್ತಾವ, ದೇವ್ರ ಬೆನ್ನು ಮಾಡ್ತಾವ, ಇದಕ್ಕೆ ಮೋತಿ ಮಾಡ್ತಾವ ಇವು ಮಾರ್ಕೆಟ್ದಾಗ. ಅದು ಹಂಗೆ ಕೊಡೋದಿಲ್ಲ. ದೇವ್ರ ಮುಖ ಮಾಡಿ ಕೊಡ್ರಿ, ಚ ಹಿಂಗಾರ ಕೊಡ್ರಿ, ಹಿಂಗಾರ ಕೊಡ್ರಿ. ಇದು ನಾವು ಕೊಡ್ತೀವಿ, ದೇವ್ರ ದೇವ್ರ ಕೊಡ್ತಿಕ ಮಾಡ್ತೀವಿ, ಇದಕ್ಕೆ ಮೋದಿ ಮುಖ ಮಾಡಿ ಕೊಡ್ತೇವೆ. ಇದು ಉಲ್ಟಾ ಅದ. ಚಿಡ ಮುಂದೆ ಕಾಲು ಬಿದ್ದು ಸುತ್ತ ಕೊಡೋ ಕಾರಣ ಯಾಕಂದ್ರೆ ದೇವರೇ ಕರ್ಪ ಮಾಡು, ಪುಣ್ಯ ಪ್ರಾಪ್ತಿ ಮಾಡು, ಜನ್ಮ ಸಾರ್ಥಕ ಮಾಡು, ಆಶೀರ್ವಾದ ಮಾಡು ಅಂತ ತಿಳ್ಕೊಂಡು ಮುಂದೆ ಕೊಡೋ ಕಾರಣ ಅದ. ಉಳಿಲ್ ಮಾತಿದು. ಆದ್ರೆ ಸಮಯ ನಾವು ಯಾವಾಗ ನಾವು ಕಾಯ್ತೇವೋ ಸಮಯ ನಮಗೆ ಕಾಯೋದು ಗ್ಯಾರಂಟಿ. ಸಮಯ ನಾವು ಕಾಯಲೇವೋ ಸಮಯ ನಮಗೆ ಎಂದೂ ಕಾಯಲಿಲ್ಲ ಬಿಟ್ಕೊರಿದು. ಅರ್ಥಾತ್ ಹೆಂಗ್ರಿ, ಇವತ್ತು ನಾವು ಒಂದು ವ್ಯಕ್ತಿಯನ ಒಂದು ವ್ಯಕ್ತಿ ಸರಿ ಕುಡಿದಾನ, ಊರ್ ಮಂದಿ ಹೇಳ್ತಾವ ಸರಿ ಕುಡಿಬೇಡಪ್ಪ, ಹೆಂಡತಿ ಹೇಳ್ತಾನೆ, ಮಕ್ಕಳು ಹೇಳ್ತಾವ, ಎಲ್ಲ ಹೇಳ್ತಾವ ಸರಿ ಕುಡಿಬೇಡ ಕುಡಿಬೇಡ ಅಂತ ಹೇಳ್ತಾವ. ಅವು ಹೇಳಿದ್ ಯಾರು ಹೇಳಿದ ತಲೆಯಾಗ ಬರಲ್ಲ. ಒಂದು ಸಮಯ ಹಿಂಗೆ ಬರ್ತದ, ಒಂದು ಎರಡು ವರ್ಷ ಮೂರು ವರ್ಷ ಆಗಿದ ಮೇಲೆ ಕಿಡ್ನಿ ಹೋಯ್ತು, ಲಿವರ್ ಹೋಯ್ತು, ಎಲ್ಲ ಹೋಯ್ತು. ಆ ಟೈಮ್ನಾಗ ದೇವ್ರು ಕಟ್ಟಿ ಓಡಾಡ್ತಾನೆ, ಸುತ್ತ ಹಾಕ್ತಾನೆ, ಅಲ್ಲಿ ಡಾಕ್ಟರ್ ಹೋಯ್ತಾನೆ ಹೋಯ್ತಾನೆ ಆಗಂತ, ಯಪ್ಪ ಹ್ಯಾಂಗೆ ಮಾಡ್ಬೇಕ್ರಿ, ಯಪ್ಪ ಹ್ಯಾಂಗೆ ಮಾಡ್ಬೇಕ್ರಿ. ಅದು ಸಮಯ ಇತ್ತು. ಆ ಸಮಯದೆಲ್ಲ ಹೇಳಿದು, ಆ ಸಮಯದಾಗ ಕುಡಿಬೇಡಪ್ಪ ನೀ ಕಿಡ್ನಿ ಪಿಡ್ನಿ ಪೆಲೆಗೆ ಹೇಳಿದು, ಬಟ್ ಕೇಳಿಲ್ಲ. ಆ ಸಮಯದಾಗ ಕೇಳ್ತೇವೆ ಅಂದ್ರೆ ಇವತ್ತು ಪಾಸ್ ಇರ್ತದವ, ಕಿಡ್ನಿ ಪಿಡ್ನಿ ಲಿವರ್ ಚಂದ ಇರ್ತದೆ, ಓಕೆ ಇರ್ತಿತ್ತು. ಸಾಯ ಖುಷಿ ನಾವು ಸಾವಿರ ಬಂದು ಓಕೆ, ಸಾಯ ಹೆಂಗೆ ಅದ ಬಳಿಕ ಅಂತ ಥೋಡೆ ಸ್ವಲ್ಪ ಚೇಂಜ್ ಆಗಿ ಸಾಯ. ಸಮಯ ನಾವು ಕೈಕೊಂಡು ಸಮಯ ನಮ್ಗೆ ಕೈತದ, ಸಮಯ ನಾವು ಕೈದಿನ ಜೀವನ ನಾವು ಎಂದೂ ನಮ್ಗೆ ಯಾರು ಕಾಯಲ್ಲ ಸಾಧ್ಯ ಇಲ್ಲ. ಪುಣ್ಯಾತ್ಮಗಳೇ, ಈ ಸಮಯದ ಭಾಳ ಕುಚ್ಚದ, ಸಮಯದಾಗ ಮುಕ್ತಿ ಅದ. ರಾತ್ರಿ ನಾವು ಮಲ್ಕೋದು, ರಾತ್ರಿ ಹೊತ್ತು ಹಗಲು ಹೊತ್ತು ಎರಡು ಟೈಮ್ ಇರ್ತಾವ. ಜಪದ ಜಪ ಧ್ಯಾನ ಸಾಧನ ಧ್ಯಾನ ಮಾಡಕ ಹೆಂಗಂತ ಕೇಳಿದ್ರೆ ಎಲ್ಲಕ್ಕಿಂತ ಮೇನ್ ಪಾಯಿಂಟ್ ನಮ್ಮ ಸಾಧನೆ ಮಾಡೋದು. ಲಾಕು ಹೇಳೋದು ಬೇಕಾಗಿಲ್ಲ, ಎರಡೇ ಪಾಯಿಂಟ್ ಮುಗಿಸ್ದೆ. ಮಂದಿ ಅದು ಇದು ಹೇಳ್ತವೆ, ಆ ಜಪ ಮಾಡ್ಬೇಕು, ಈ ಜಪ ಮಾಡ್ಬೇಕು, ಹಿಂಗೆ ಕೊಡ್ಬೇಕು, ಹಂಗೆ ಮಾಡಿ ಜಪ ಮಾಡ್ಬೇಕು ಬಿಡ್ರಿ. ಯಾಕಂದ್ರೆ ಒಂದರಸಲೇ ಒಂದರಿಂದ ನಾವು ಶಾಲೆ ಡಿಗ್ರಿ ಡಿ ಸಿ ತೆಗಿಬೇಕಂದ್ರೆ ಮನುಷ್ಯ ಡಿ ಸಿ ಏಕದಮ್ ಆಗಲ್ಲ. ಒಂದೇ L K G L K G U K G ಒಂದೇ ಎರಡನೇ ಮೂರನೇ ಹತ್ತನೇ ಪಾಸ್ ತೆಗೆದು ಡಿ ಸಿ ಐತೆ, ನಾವು ಹಿಂಗೆ ಡಿ ಸಿ ಆಗಲ್ಲ ಸಾಧ್ಯ ಇಲ್ಲ. ಹಂಗೆ ನಾವು ಶಾಲೆಗೆ ನಾವು ಪೂಜೆ ಪಾಠ ಮಾಡ್ತಿರ್ಬೇಕು ಓಕೆ. ಆದ್ರೆ ಎಲ್ಲಕ್ಕಿಂತ ಚಂದ, ಎಲ್ಲಕ್ಕಿಂತ ಸುಖ ನಮ್ಮ ಯಾವಾಗ ನಮ್ಗೆ ಧ್ಯಾನ ಹತ್ತದ, ನಮ್ಗೆ ಯಾವಾಗ ಬುದ್ಧಿ ಬರೋದು, ನಮ್ಗೆ ಯಾವಾಗ ಜ್ಞಾನ ಬರೋದು, ನಮ್ಗೆ ಯಾವಾಗ ಒಂದು ಮನುಷ್ಯ ಶಾಂತಿ ಸಿಗೋದು ಅಂತ ಕೇಳಿದ್ರೆ, ನಮ್ಗೆ ಯಾವಾಗ ಪರಮಾತ್ಮ ಸಿಗ್ತಂತ ಕೇಳಿದ್ರೆ, ನಮ್ಮ ಸಾಕ್ಷಾತ್ಕಾರ ಯಾವಾಗ ಆಯ್ತು ಅಂತ ಕೇಳಿದ್ರೆ ಅದು ಮನಸ್ಸಿನ ಚಾರ್ ಬಜೆ ಹಿಡಿದು ಛೇ ತನಕ, ಚಾರ್ ಬಜೆ ಹಿಡಿದು ಛೇ ತನಕ. ಯಾವ ವ್ಯಕ್ತಿ ರಾತ್ರಿ ಹಂಗಾರೆ ಸಾಧು ರಾತ್ರಿ ತೀನಕ್ಕೆ ಹೇಳಿ ಸವಾ ತೀನಕ್ಕೆ ಎದ್ದು ಮೈ ತಕ್ಷಣ ಅಂದ್ರೆ ಪೂಜೆ ಕೊಡ್ಬೇಕು. ತೀನ್ ಬಜೆ ಪೂಜೆ ಕುಂತಂದ್ರೆ ಛೇತನ ಮೂರು ಗಂಟೆ ವ್ಯಕ್ತಿ ಬಿಲ್ಕುಲ್ ಲೋಕದೊಳಗೆ ಒಂದು ಪರಮಾತ್ಮ ಸಾಕ್ಷಾತ್ಕಾರ ಬೆಲ್ಲ ಸಾಧ್ಯ ಅದ, ಪರಮಾತ್ಮ ನೋಡಕ್ಕೂ ಸಾಧ್ಯ ಅದ, ಪರಮಾತ್ಮ ಇರ ಅವನ ಬಳಿ ಆಶೀರ್ವಾದ ಆಗ್ಲಕ್ಕೂ ಸಾಧ್ಯ ಅದ. ಇಡೀ ಬ್ರಹ್ಮಾಂಡದಾಗ ಅದು ವಿಜ್ಞಾನದ ಒಂದು ಕಡೆ ವಿಜ್ಞಾನ ಹೇಳ್ತದ, ಹಗಲದ್ ನೀವು ಬಾರ ಗಂಟೆ ಮಕ್ಕೋರಿ ನಿದ್ದಿಲ್ಲ ಅದು ಕೇಳ್ತೀರಿ ಅದು ಓ ಶಿವಾಜಿ ಬಿಡಲ್ತಿ ಹಗಲದ್ ಬಾರ ಗಂಟೆ ಮಕ್ಕೋರಿ ನಿದ್ದಿಲ್ಲ ಅಂತ ಹೇಳ್ತಾನೆ. ಧಮ್ ಆಗ್ಲಕ್ಕೆ ಮಕ್ಬೇಕು, ಅನ್ನ ಕರ್ಗ್ಲಕ್ಕೆ ದಮ್ ಮಕ್ಕೋಬೇಕು, ಕಿಡ್ನಿ ಫೇಲ್ ಮಾಡ್ಕೊಳಕ್ಕೆ ಮಕ್ಕೋಬೇಕು, ಲಿವರ್ ಫೇಲ್ ಮಾಡೋಕ್ಕೆ ಮಕ್ಕೋಬೇಕು, ಹೇಳ್ತಿರಲ್ಲ, ಹಾರ್ಟ್ ಫೇಲ್ ಮಾಡ್ಕೊಳಕ್ಕೆ ಮಕ್ಕೋಬೇಕು. ರಾತ್ರಿ ಹಗಲದ್ ಮಕ್ಕೋಬೇಕಾದ್ರೆ ನಾವು ಜೀವನದಾಗ ಎಲ್ಲ ಡ್ಯಾಮೇಜ್ ಮಾಡೋಕ್ಕೆ ಮಕ್ಕೋಬೇಕು. ಹೇಳ್ತ್ರಿ ಮಕ್ಕೋರಿ ಹಗಲತ್ ಮಕ್ಕೊಂಡು ಹಿಡ್ದ ಪಂದ್ರ ಮಿನಿಟ್ ಬೀಸ್ ಮಿನಿಟ್ ಭಾಳ ಆಯ್ತು, ಎಟ್ಟಾಕ ಹೋಗ್ರಿ ಪಂದ್ರ ಬೀಸ್ ಮಿನಿಟ್ ಗಪ್ಪ ಅಂತ ಹೇಳ್ಬೇಕು. ಉಮ್ಮಣ್ಣ ಮೂರು ಮಿನಿಟ್ ಕುಂತು ಮಕ್ಕೊಂಡ್ರು ಪಂದ್ರ ಮಿನಿಟ್ದಾಗ ನಿದ್ದೆ ಖತಮ್ ಆಗ್ಬೇಕು. ಶಾಸ್ತ್ರ ಪದ್ಧತಿ ಹೇಳಿದ ಮಾತು. ಹಂಗಾರೆ ಹಗಲತ್ ಮಕ್ಮದಿಲ್ಲ ಯಾರು ನಾವು ನೀವು ಜಗದಾಗ ಯಾರು ಮಕ್ಬಾರ್ದು. ಮಕ್ಕೊಂಡ್ರು ಒಂದು ಪಂದ್ರ ಮಿನಿಟ್ ಉಮ್ಮಣ್ಣ ಒಂದು ಪಂದ್ರ ಮಿನಿಟ್ ಮಕ್ಕೋಬೇಕು. ನಾನು ನಾಲ್ಕು ನಾಲ್ಕು ಗಂಟೆ ಒಂದು ಗಂಟೆ ಫ್ಯಾನ್ ಹಾಕೊಂಡು ಹಸ್ಕೊಂಡು ಮಕ್ತಾ ಹೋಗಿ ನೋಡ್ರಿ ಅಂದ್ರೆ ಮಾತು ಮುಗಿದು ಕಾಲ್ ಕೈ ಮುರಿದಿರ್ತದೆ ಮತ್ತೇನಿಲ್ಲ. ಫ್ಯಾನ್ ಇಸ್ಬಿಟ್ಟು ಫ್ಯಾನ್ ಗಾಳಿನಾಗ ಘಾಲ್ತಿಲ್ಲ ಘಾಲ್ ಇತ್ಕ ತೊಡಿ ಇತ್ಕ ತೊಡಿ ರೊಟ್ಟಿ ಮಾಡು ಅಡಿಗೆ ಠಮ್ ಝಂಕ ನಾಲ್ಕು ಢಂಗ್ ಡ್ಯಾಂಗ್ ನಾಲ್ಕು ನಾಲ್ಕು ಡ್ಯಾಂಗ್ ಡ್ಯಾಂಗ್ ನಾಲ್ಕು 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 ಇದೇ ಕತಿ. ಹಗಲದ ರಾತ್ರಿ ಮಕ್ಮ ರಾತ್ರಿ ಮಕ್ಮದಿಗೆ ಹೆಂಗದ ಅಂತ ಕೇಳಿದ್ರೆ ವಿಜ್ಞಾನ ಹೇಳ್ತದ ಕಡೆ ಚಾರ್ ಬಜೆ ಹಿಡಿದು ಛೇ ತನಕ ಯಾವ ಮನುಷ್ಯ ಮುಕ್ತಾನೋ ಆ ಮನುಷ್ಯನ ಬಾಡಿ ಕಂಟ್ರೋಲ್ ಆಯ್ತು. ಮನುಷ್ಯ ಚಳಿ ಆಗೋಯ್ತಾವ್ರಿ, ಮನೆ ಮನುಷ್ಯ ಚಳಿ ಆಗೈತವ. ಚಾರ್ ಬಜೆ ಪಾರ್ಸಲ್ ಚಳಿ ಐತಾವ ಹರ್ ವ್ಯಕ್ತಿ. ಹರ್ ವ್ಯಕ್ತಿಗೆ ಯಾಕೆ ಭೀ ಮಸ್ಕಿನ ಚಾರ್ ಪಾ ಚಾರ್ ಬಜೆ ಹಿಡಿದು ಪಾಂಚ್ ಲೆವೆಲ್ದಾಗೆ ಚಳಿ ಐತಾವ. ಚಳಿ ಯಾಕಂದ್ರೆ ಸಾ ನಮ್ಮ ಬಾಡಿ ಸೆಲ್ಗಳು ಪೂರ ಚ ಅಲ್ಲಿ ರಕ್ತ ಸಂಚಾರ ಕಮ್ಮಿ ಆಯ್ತದ, ನಮ್ಮ ವಿಟಮಿನ್ ಟಿ ಕಮ್ಮಿ ಆಯ್ತದ, ಅಲ್ಲಿ ರಕ್ತ ಸಂಚಾರ ಕಮ್ಮಿ ಆಯ್ತದ, ಚಳಿ ಐತಾವ. ಆಗ ಏನು ಮಾಡ್ತೇವೆ, ಖೋದಿಗೆ ಉಂಚ್ಕೋತೇವೆ ಹಾಸ್ಕೊಳಕ್ಕೆ. ಚಳಿ ಆಗ್ತಾವ, ಭಾಳ ಚಳಿ ಆಗ್ತವೆ, ಮಸ್ಕಿನ ಕೂಡ ಚಳಿ ಐತವೆ. ಯಾಕೆ ನಮ್ಮ ನಮ್ಮಲ್ಲೆಲ್ಲ ಸೆಲ್ಗಳು ಇದಾಗಲ್ಲ, ಕಂಟ್ರೋಲ್ ಐತದ. ಆಗ ನಾವು ಸರ್ಚ್ ಆಗಿರ್ತದೆ, ನಮ್ಮ ಒಳಗೆ ಏನೋ ಒಂದು ಶಕ್ತಿ ಇರ್ತದೆ, ನಾವು ಪರಮಾತ್ಮ ಶಕ್ತಿ ಕೊಡ್ತಾನೆ. ಆ ಏಟು ಭೀ ದಂಧೆ ಮಾಡಿರಿ, ಅದ್ರ ನಮ್ಮ ಮೈ ಯಾವಾಗ ಹಲ್ಕೆ ತಂದು ಮಕ್ಕೊಂಡ್ರು ಅಂದ್ರೆ ಚಾರ್ ಬಜೆ ಚೇತನ ಒಂದು ಗಂಟೆ ಮಕ್ಕೊಂಡು ಪೂರ ಮೈ ಬಾಡಿ ಚಾರ್ಜ್ ಆಗುತ್ತದೆ. ಏಟ್ ಭೀ ರೋಗ ಇಲ್ಲಿ ನೋಡಿ, ಡಾಕ್ಟರ್ ಕೊಯ್ತಾನೋ ಇಲ್ಲ, ಆಪ್ಷನ್ ಮಾಡ್ತಾನೆ, ಎಲ್ಲ ಮಾಡ್ತಾನೆ, ಎಲ್ಲ ಮಾಡ್ತಾನೆ. ಯಾ ಗೋಲಿ ಭೀ ಏನು ಮಾಡಲ್ರಿ. ರಾತ್ರಿ ಡಾಕ್ಟರ್ ಮಾಡ್ತಾನೆ, ನಿದ್ದೆ ಬರೋ ಗೋಲಿ ಕೊಡ್ತಾನೆ, ಗೋಲಿ ಭೀ ನಿದ್ದೆ ಕೊಡ್ತಾನೆ, ಟೀಕಾ ಭೀ ನಿದ್ದೆ ಬರೋ ಕೊಡ್ತಾನೆ. ಆಪ್ಷನ್ ಏಟಕ್ಕೆ ಮೈಯೆಲ್ಲ ಹಡ್ದಕ್ರಿ, ಏಟಕ್ಕೆ ಹಡ್ದಕ್ರು ಆ ಪೇಷಂಟ್ ಮುಕ್ಬೇಕು. ಆ ಪೇಷಂಟ್ ಮುಕ್ಕಿದ್ರೆ ಅವ್ನು ಬ್ಯಾನಿ ಕಮ್ ಓಕೆ, ಅವ ಡಾಕ್ಟರ್ ಓಕೆ, ನಮ್ಮ ಬ್ಯಾನಿ ಭೀ ಖತಮ್, ನಾವೆಲ್ಲ ಓಕೆ. ಆಗಾರ ಆ ಮನುಷ್ಯ ಎಂಥವ್ ಡಾಕ್ಟ್ರಿಗೆ ಪಾಸ್ ಮಾಡಲ್ಲ, ಆ ಮನುಷ್ಯ ನಿದ್ದೆ ಬರ್ಬಾರ್ದು. ಅವ ಸಾಯೋದು ಇವಾಗ ಸಾಯ್ತಾನೆ ಕಂಪಲ್ಸರಿ, ಅವ್ನ ಕೇಸ್ ಪಾಸ್ ಆಗಲ್ಲ.
ನಿದ್ದೆ ಐತಂದ್ರೆ ನಮ್ಮ ಒಳಗೆ ಒಂದು ಒಂದು ಭಗವಂತ ಶಕ್ತಿ ಇರ್ತದೆ. ಆ ಶಕ್ತಿ ಏನು ಮಾಡ್ತದೆ, ಮೈಯೆಲ್ಲ ಚಾರ್ಜ್ ಐತೆ ಪೂರ. ಕಂಪ್ಯೂಟರ್ದಾಗ ಹೆಂಗೆ ಕಿಕ್ ಆಡ್ತ ನೋಡ್ರಿ, ಹಂಗೆ ಪೂರ ನಮ್ಮ ಜರ್ ಬಾಡಿ ಸರ್ಚ್ ಮಾಡ್ತದೆ. ಸರ್ಚ್ ಮಾಡಿ ನಮ್ಮ ಬ್ಯಾನಿ ಕಿಲ ಐತದ, ಬ್ಯಾಳಿ ಅದು ಬ್ಯಾನಿ ತಿನ್ನಕ್ಕೆ ಹೋಯ್ತದ, ನಮ್ಮ ಬಾಡಿ ಆಗ ಮಸ್ತ್ ಇರ್ತದೆ. ಏಟ್ ಬಿ ಥಕಾಸಿದಿ ಥಕಾಸ್ ಮಾಡ್ಕೊಂಡು ಬ ನಮ್ಮ ಮೈ ಏಟ್ ಲಿಕ್ಕಿರ್ತದ, ಒಳಗೆ ಪರಮಾತ್ಮ ಶಕ್ತಿ ಇರ್ತದೆ. ನಮ್ಮ ಎಲ್ಲ ಸರ್ಚ್ ಮಾಡ್ತೇವೆ ಪೂರ, ಏಟ್ ಥಕಾಸಿಂದೆಲ್ಲ ರಕ್ತ ಶುದ್ಧ ಮಾಡ್ತೇವೆ. ಇಷ್ಟು ಭಗವಂತ ತಾಕತ್ತು ನಮ್ಮ ಒಳಗದ. ಮಸ್ಕಿನ ಚಾರ್ ಬಜೆ ಹಿಡಿದು ಪಾಸ್ ತನಕ ಇವು ಎರಡು ಗಂಟೆ ನಿದ್ದೆ ಮೇನ್ ಪಾಯಿಂಟ್. ಬಟ್ ಇವು ಎರಡು ಗಂಟೆದಾಗ ನಾವು ಮನ್ಯಾಗ ಮಕ್ಕೊಂಡಾಗ ನಾವು ಗಲ ನಾವು ಗಲ ಗಲತ್ ಮಾಡ್ತೇವೆ, ಭೋಗ ಭಾಗದಾಗ ಇರ್ತೇವೆ. ನಾವು ಪರಮಾತ್ಮನ ಹೋಗಲೇವಿ, ನಾವು ಬಾಡಿ ಚಾರ್ಜ್ ಮಾಡಲಿ, ನಾವು ಒಂದಕ್ಕೊಂದು ದಿಕ್ಕತ್ತವ. ಇದು ಕಡೆ ಪರಮಾತ್ಮ ಪ್ರಾಪ್ತಿಸ್ಲಕ್ಕೆ ಏನು ಹೇಳಿದ ಅಂದ್ರೆ ಕೇಳಿದ್ರೆ, ಚಾರ್ ಬಜೆ ಕೂಡು ಪೂಜೆಗೆ ಛೇ ಬಜೆ ಕೂಡು ಪರಮಾತ್ಮ ಸಾಕ್ಷಾತ್ಕಾರ ಸಾಧ್ಯದ, ಬುದ್ಧಿಗಿನ ಬರ್ಲ ಸಾಧ್ಯದ. ನಿನ್ನ ಜೀವನದೊಳಗೆ ಓದಿ ಏನು ಭೀ ಇಚ್ಛಾ ಅದ ಆ ಪರಮಾತ್ಮ ಪೂಜೆ ಸಾಧ್ಯನ. ಎಲ್ಲಿ ತನಕ ನಿದ್ದೆ ಆಗ್ಲಾಕನು ಚಾರ್ ಬಜೆ ಛೇ ಛೇ ತಕನೆ, ಪರಮಾತ್ಮ ಪ್ರಾಪ್ತಿ ಆಗ್ಲಾಕು ಚಾರ್ ಛೇ ತಕನೆ ಎರಡು ಗಂಟೆ ನೀ ಮಗೋ ಇದ್ರ ಇದ್ ಕಡೆ ಎಚ್ಚರಿಕೆ ಆಗ ಎಚ್ಚರಿಕೆ ಇದ್ದಿ ಪರಮಾತ್ಮ ಪ್ರಾಪ್ತಿ ಮಾಡ್ತಿ, ಮಕ್ಕೊಂಡು ನೀನು ಬಾಡಿ ಚಾರ್ಜ್ ಮಾಡ್ತಿ. ಅದ್ರ ಆ ಟೈಮ್ನಾಗ ಚಾರ್ ಬಜೆ ಛೇ ತನ ಬೋ ಯಾವಾಗ ನಾವು ಭೋಗ ಭಾಗ್ಯದಾಗ ಇರ್ತೇವೋ ಜೀವನ ಅಧೋಗತಿ ಪ್ರಾಪ್ತಿ ಮಾಡ್ತೇವೆ, ದುಃಖ ಪ್ರಾಪ್ತಿ ಮಾಡ್ತೇವೆ. ಜೀವನದಾಗ ಯಾವುದೋ ಒಂದು ಬ್ಯಾನ್ ಹಿಡ್ಕೋತದೆ, ನಾವು ಖತಮ್, ನಮ್ಮ ಜೀವನ ನಮ್ಮ ಜಿಂದಗಿ ಔಟ್ ಮಾಡಿ. ಯಾವಾಗಲೂ ಛೇ ಛೇ ತನಕ ಚಾರ್ ಛೇ ತನಕ ನಾವು ಯಾವಾಗಲೂ ಭಾಳ ಅಂಜಿರ್ಬೇಕು, ಭಾಳ ಎಚ್ಚರಿಕೆ ಇರಬೇಕು, ಭಾಳ ಸುಗಂಧ ಇರ್ಬೇಕು, ಅಂಜಿರ್ಬೇಕು. ಚಾರ್ ಛೇದನ ಜೀವನ ಭಗವಂತ ಕರ್ಪಮೆ ಆಗಿರುವಂಥ ವಸ್ತು. ಆ ಕರ್ಪದ ನಾವು ಕೆಟ್ಟ ಕಾರ್ಯ ಏನು ಮಾಡ್ಲಕ್ಕೆ ಹೋಗ್ಬಾರ್ದು. ನಾವು ಏಟ್ ಅಂಜಿರ್ತೀವಿ ಆಟ್ ಚಂದ, ಚಾರ್ ಛೇದನ ಏಟ್ ಕೈಕೋತೀವಿ ಆಟ್ ಚಂದ. ನೆನ್ಪಿಟ್ಕೊರಿ ಯಾರು ಭೀ ಚಾರ್ ಛೇ ನಮ್ಮ ಜೀವನದೊಳಗೆ ಕುಚ್ ನಾವು ಏನಾರ ಆಗ್ಲಕ್ಕೆ ಸಾಧ್ಯ ಇಲ್ಲ. ಒಂದು ವರ್ಷ, ಎರಡು ವರ್ಷ, ಮೂರು ವರ್ಷ, ನಾಲ್ಕು ವರ್ಷ ನಾವು ಛೇ ಚಾರ್ ತನಕ ಪೂಜೆ ಕೊಡ್ತೇವೆ, ಜೀವನ ಧನ್ಯ ಎಲ್ಲ ಸಾಧ್ಯ ಆಯ್ತದ. ಬುದ್ಧಿ ಭ್ರಮಣ ಪ್ರಾಪ್ತಿ, ಚೇತನ ಸ್ವರೂಪ ಪ್ರಾಪ್ತಿ ಆಯ್ತದ. ಜೀವನದಾಗ ಏನು ಇಚ್ಛಾ ಅದು ಆ ಇಚ್ಛಾ ಪ್ರಾಪ್ತಿ ಎಲ್ಲ ಸಾಧ್ಯ ಅದ. ಆದ್ರೆ ಅದೇ ಚಾರ್ ಛೇತನ ನಾವು ಜೀವನದ ಭೋಗ ಭಾಗ್ಯದಾಗಿದ್ದು ಅಂದ್ರೆ ಜಗದಾಗಿದ್ದಂಥ ರೋಗಗಳು ನಮ್ಮ ಶರೀರಕ್ಕೆ ಇರ್ತಾವೆ. ಈ ರೋಗ ಸತ್ಯನಾಶ ಆಯ್ತದ, ಈ ಶರೀರ ಇಲ್ಲ ಸಾಧ್ಯ ಇಲ್ಲ, ಬುದ್ಧಿ ಫಸ್ಟ್ ಇರ್ತದ. ಯಾಕಂತ ಕೇಳಿದ್ರೆ ನಾವು ಒಂದು ವಚನ ಮಾಡಿದ್ನಪ್ಪ, ಯಾಕೆ ಭೀ ಹೇಳ್ತಾ ಇಲ್ಲ. ರೂಪವಂತ ಆಗ್ಬೇಕಾದ್ರೆ ಕಾಮಕರು ಅಳೆಯಬೇಕು, ರೂಪವಂತ ಆಗ್ಬೇಕಾದ್ರೆ ಕಾಮಕರು ಅಳೆಯಬೇಕು, ಅಪರೂಪ ಆಗ್ಬೇಕಾದ್ರೆ ಗುರುವಿನ ಗುಲಾಮ್ ಆಗ್ಬೇಕಂತ. ಗುರುವಿನ ಗುಲಾಮ್ದಾಗ ಈ ತಾಕತ್ ಅಂತ ಕೇಳಿದ್ರೆ ಆ ಒಂದು ಅಪರೂಪ ಕೂಸು ಹೆಂಗೆ ಎಲ್ರಿಗೂ ಅಪರೂಪ ಇರ್ತದೋ ಆ ಅಪರೂಪ ಇರ್ತದೆ. ಜೀವನದೊಳಗೆ ಹರ್ ಚೀಜ್ ನಮ್ಮಲ್ಲಿ ಎಲ್ಲರೂ ಅದ. ನಾವು ಯಾವಾಗ ತಿಳ್ಕೊಂಡು ನಡಿತೇವೆ ಭಾಳ ಉಳಿತದ, ನಾವು ತಿಳ್ಕೊಂಡು ನಡೆದಿಲ್ಲ ಜೀವನದಾಗ ಉಳ್ಯಕ್ಕೆ ಸಾಧ್ಯ ಇಲ್ಲ ಪುಣ್ಯಾತ್ಮಗಳೇ. ಇದೇ ಜಗದಾಗ ಬ್ರಹ್ಮ ಅನ್ಸ್ಕೊಳೋಣ, ಇದೇ ಜಗದಾಗ ವಿಷ್ಣು ಅನ್ಸ್ಕೊಳೋಣ, ಇದೇ ಜಗದಾಗ ಮಹಾದೇವ ಅನ್ಸ್ಕೊಳೋಣ, ಇದೇ ಜಗದಾಗ ರಾಕ್ಷಸ ಅನ್ಸ್ಕೊಳೋಣ, ಇದೇ ಜಗದಾಗ ದೇವ್ರು ಅನ್ಸ್ಕೊಳೋಣ, ಇದೇ ಜಗದ ಮತ್ತೆ ಫೈದೆ ಇಲ್ಲ. ನೀ ಇಡೀ ಜಗತ್ತು ಕಮಸ್ಕೊಳ್ಳೋ ಮಹತ್ವ ಬೆಳಿಕಂದ್ರೆ ನಿಂಗೆ ನೀನು ತಿಳ್ಕೊ, ಜೀವನಕ್ಕೆ ಸಮಯ ತಿಳ್ಕೊ. ಸಮಯ ಭಾಳ ಮಹತ್ವ ಅದ, ಸಮಯ ಹೋಯ್ತದ ಮಹತ್ವ ಇಲ್ಲ. ಭಾಳ ದಪ್ಪಿದ್ರೆ ಮಹತ್ವ ಇಲ್ಲ, ಭಾಳ ನಸ್ಕಿದ್ರೆ ಮಹತ್ವ ಇಲ್ಲ, ಭಾಳ ಕೆಂಚಗಿದ್ರೆ ಮಹತ್ವ ಇಲ್ಲ, ಭಾಳ ಕರಗಿದ್ರೆ ಮಹತ್ವ ಇಲ್ಲ, ಭಾಳ ಭಾಳ ಬುದ್ಧಿವಾನ್ ಇದ್ರೆ ಮಹತ್ವ ಇಲ್ಲ, ಭಾಳ ಬುದ್ಧಿ ಕೆಟ್ಟಿದ್ರೆ ವ್ಯಕ್ತಿ ಮಾತಿಲ್ಲ. ಜೀವನದೊಳಗೆ ನಾವು ಹುಟ್ಟಿದಕ್ಕೆ ಸಾರ್ಥಕ ಮಾಡ್ಬೇಕಾದ್ರೆ ಆ ಪರಮಾತ್ಮ ತಿಳಿಯಂಥ ಮಾತು ತಿಳ್ಕೊಂಡು ಸಮಯ ತಿಳ್ಕೊಂಡು ನಾವು ಜೀವನ ನಡೆದೇವು ಅಂದ್ರೆ ಕುಚ್ ಜನ್ಮ ಸಾರ್ಥಕ ಸಾಧ್ಯದ. ನಮಗೆ ನಿಮಗೆ ಸಮಯ ಸಿಕ್ಕ್ಯದ, ಸಮಯಕ್ಕೆ ಸಮಯ ಯಾವಾಗ ನಾವು ತಿಳ್ಕೊತೇವೋ ಸಮಯ ನಮ್ಗೆ ಭಾಳ ತಿಳಿಯೋ ಸಾಧ್ಯದ. ಸಮಯ ನಾವು ತಿಳಿದಿಲ್ಲ ಅಂದ್ರೆ ನಾವು ಸಮಯಕ್ಕೆ ಒಯ್ತಾ ಇರ್ತೇವೆ, ಪದ ಪದ ಒಯ್ತೇವೆ ಸಮಯಕ್ಕೆ.
ಸಮಯ ಗೊತ್ತೇ ಇಲ್ಲ ರೀ ನಾವು. ನೀವಂತ ಸಮಯ ಹೋಯ್ತಾರೆ ಅಪ್ಪ ಗಮತಿದ್ರಿ, ಸಮಯನೇ ಸಿಗ್ತಾನೆ ಓದ್ಲಕ್ಕ. ಹರ್ ಮಂದಿ ನಾವು ಸಮಯ ಗೊತ್ತೇವಿ. ಯಾವಾಗ ನಮ್ಮ ಪೊಸಿಷನ್ ಇರ್ತೋ, ನಮ್ಗೆ ಬಲ ಇರ್ತದೋ, ನಮ್ಗೆ ಯಾವಾಗ ಬಲ ಇರ್ತದೋ ಆ ಟೈಮ್ನಾಗ ಯಾವ ಏನಂತ ಶಾಣೆ ನಾ ಹೇಳ್ತೀನಿ ಹೋಗಿ ಬಾ, ಶಾಣೆದ್ ಹೋಗಿ ಬಾ ಹೇಳ್ತೀನಿ, ಏನು ಮಾಡ್ತೀನಿ ಮಾಡ್ಕೋ. ಸಮಯ ಇದ್ದಾಗ ಸಮಯ ಅವನೊಳಗೆ ಇದ್ದಿಂದಿಲ್ಲ, ಸಮಯ ಚೇಂಜ್ ಆಯ್ತದ. ಸಮ ಹೋಯ್ತಂದ್ರೆ ಮತ್ತೆ ಅವನು ಹೋಯ್ತಿ ಆಗ ಮತ್ತೆ ಅವು ಎರಡು ಒಯ್ದ ಒದೇವ್ ನೀವು ನೀವು ಒದ್ದಂದ್ರೆ ಹತ್ತಂತ ನಾವು ಸಮಯ ಓದಿ ಇದಕ್ಕೆ ಅಂತ ಸಮಯದ ಸಮಯ ಇದ್ದಾಗ ಸಮಯ ಕೈಕೋ, ಸಮಯ ಇದ್ದಾಗ ಓದ್ಲಕ್ಕೆ ಹೋಗ್ಬೇಡ. ಸಮಯಕ್ಕೆ ಸಮಯ ಗೊತ್ತು ನಮ್ಮ ಜೀವನದ ಸಮಯ ನಮ್ಗೆ ಓದಿದ ಗ್ಯಾರಂಟಿ. ಸಮಯ ಇದ್ದಾಗ ಸಾಧನೆ ಮಾಡ್ಕೋ, ಸಮಯ ಇದ್ದಾಗ ಎಚ್ಚರಿಕೆ ಆಗು, ಸಮಯ ಇದ್ದಾಗ ಮಹತ್ವ ಆಗು, ಸಮಯ ಇದ್ದಾಗ ಮಧುರ ಆಗು, ಸಮಯ ಇದ್ದಾಗ ಎಲ್ಲ ಆಗು. ಸಮಯ ನಿಂಗೆ ಭಗವಂತ ಎಷ್ಟು ಚಂದ ಕೊಟ್ಟು ನಾ ಜಗದಾಗ ಕೈ ಹಿಡಿಸ್ ನಡಿ, ನಿಂಗೆ ದೇವರೆಲ್ಲ ಸಾಧ್ಯ ಅದ. ಸಮಯದನಾಗ ನಾಟಕ ಮಾಡಿ ನಾಟಕ ಮಾಡ್ಲಕ್ಕೆ ಹೋಗ್ಬೇಡ, ಒಂದಕ್ಕೊಂದು ದಿಕ್ಕತ್ತಲ್ಲ. ಸಮಯ ಭಾಳ ಯಾರು ಕೈಕೋತಾವ ಜೀವನಕ್ಕವ ಕುಚ್ಚು ಮನುಷ್ಯ ಅನ್ಸ್ಕೊತಾನ. ಭಗವಂತ ನಮಗೆ ಎಂಥ ಚಂದ ಸಮಯ ಕೊಡಲಿ, ಆ ಸಮಯನ ಭಾಳ ಕುಚ್ಚು ಮೈನತಿ ಮಾಡಿ ಜೀವನ ಭಾಳ ಮುಂದಕ್ಕೆ ಒಯ್ಯರಿ. ಭಾಗ್ಯ ಬಿಟ್ಟು ನಾವು ಸೌಭಾಗ್ಯನೂ ಸೌಭಾಗ್ಯನೂ ಮುಂದುವರಿಯರಿ. ಈ ಲೋಕಲ್ಲ ಪರಲೋಕದಾಗ ಅದಕ್ಕೆ ವಯಸ್ಸು ವಯಸ್ಸು ತಾಕತ್ ಕರಿ. ಆ ಮೆಹನತಿ ಮಾಡೋರು ನಾವು ನೀವೆಲ್ಲ ಜನ್ಮ ಸಿಕ್ಕದ ಪುಣ್ಯಾತ್ಮಗಳೇ ಚೇಂಜ್ ಆಗರಿ. ಯಾಕಂತ ಕೇಳಿದ್ರೆ ಅವರು ಭಾಳ ಉನ್ನತಕ್ಕೆ ಹೋಗ್ಯಾವ. ಉನ್ನತ ಹೋದ್ರು ಭೀ ಸಾಯದ, ಉನ್ನತ ಹೋದ್ರು ಸಾಯದ. ಬಳಿಕಂದ್ರೆ ನಮ್ಮ ಜೀವನದಾಗ ಭಗವಂತ ಉನ್ನತ ಕೊಡೋದು ಭೀ ಒಂದು ಸಾಧನ ಬೇಕಲ್ಲ. ಹ್ಞೂ ಮೊನ್ನೆ ಮಠಕ್ಕೆ ಬಂದಿಲ್ಲ ಸಾಗರ್ ಖಂಡ್ರೆ ಇಸ್ಕೊಂಡ್ ಮಗ ಬಾವಿ ಸುಮಾರು ಕೋರದ ಎಂ ಪಿ ಆಗ. ಎಂ ಪಿ ಬಿಟ್ಟು ನಮ್ಮ ಎಂ ಪಿ ನಮ್ಗೆ ಲೆಕ್ಕ ಹತ್ರ ಒಂದು ಲಾಖ ರೂಪಾಯಿ ಸಿಗಲ್ಲ, ದಸರಾ ಸಿಗಲ್ಲ. ಲಾಖ ರೂಪಾಯಿ ಕರೋಡು ರೂಪಾಯಿ ಲೆಕ್ಕ ಐತೆ, ರೊಕ್ಕದ ಮಾತಿಲ್ಲ. ಎಂ ಪಿ ಆಗೋ ಸಣ್ಣ ಮಾತಿಲ್ಲವಿಲ್ಲ, ಬಾಯಿ ಮಾತಿಲ್ಲವಿಲ್ಲ. ನಾವು ಕನ್ಸು ಬಿ ಕಾಣಲಿಲ್ಲ ಅದ್ರ ಬಗ್ಗೆ, ಕನಸು ಬಿ ಕನಸು ನಾವು ಕನ್ಸು ನಮ್ಮ ಬಲ್ಲದಿ ಹೋಗಲ್ಲ. ಹಿಂಗೆ ಭಗವಂತ ಹುಡ್ಸಿನ ಎಲ್ಲರಿಗೂ ಬೆಳ್ಕಂದ್ರೆ ಭಾಳ ಫರಕ್ ಅದ. ಭಗವಂತ ಅಂಥ ಶಕ್ತಿ ನಮಗೆಲ್ಲರಿಗೂ ಕೊಡಲಿ, ಅಂಥ ಅಂಥ ಸಮಯ ಕೊಡಲಿ. ನಾವು ಭಾಳ ಕುಚ್ಚು ಪ್ರಾಪ್ತಿ ಮಾಡೋದು ನಮ್ಮ ಜೀವನದಾಗ. ಇಷ್ಟೇ ನಮ್ಗೆ ನಾಲ್ಕು ಮಂದಿ ಮಕ್ಕಳು, ಎಂಟು ಮಂದಿ ಮಕ್ಕಳು, ನಾಲ್ಕು ದಸ್ ಲಾಖ ರೂಪಾಯಿ ಬಲ್ಲಿ ಇದೇನು ಜಿಂದಗಿಯಲ್ಲಿ ಮಹತ್ವ ಇಲ್ಲ. ನಮ್ಮ ಭಾಳ ಖುಬಿ ತಿಳ್ಕೊಬೇಕಾಗಿಲ್ಲ. ಖುಬಿ ಭಾಳ ಅದ, ಆ ಖುಬಿ ನಾವು ನೋಡಿಲ್ಲ. ಖುಬಿ ನೋಡೋಕೆ ಕುಂತೀವಿ ಅಂದ್ರೆ ಜೀವನ ನಾವು ಯಾಂತೀಜಿಲ್ಲ. ನಾವು ಜೀವನ ನಮ್ಗಿನ್ನ ಹಂಗೆ ಸಂತೋಷ ಇರ್ಬೇಕು. ನಮ್ಗೇನು ಕೆಳಗೆ ನೋಡ್ರಿ, ಬಟ್ ಉಚಾಯಿ ಸಲ್ಯಾಕ ನಾವು ಮನ್ಯತೆ ಮಾಡ್ರು, ಮನ್ಯತೆ ಮಾಡ್ರಿ ಪುಣ್ಯಾತ್ಮಗಳೇ. ಮನ್ಯತೆ ಮಾಡ್ರೆ ಭಾಳ ಕುಚ್ಚದ. ಓ ಯವ್ವ ಡಿಗ್ರಿ ತೆಗೆದ ಡಿ ಸಿ ಆಗ್ಯದ, ಹತ್ತನೇ ಪಾಸಾಗ ಮನ್ಯಾಗ ಕೂಡ್ಲಕ್ಕೆ ಹೋಗ್ಬೇಕು. ನಮ್ಮ ಮಾರ್ಕ್ಸ್ ಬಂದವ, ಚಾರ್ಸೆ ಬಂದವ, ತಿನ್ಸೆ ಬಂದವ ಇಲ್ಲ. ನಾ ಡಿ ಸಿ ಆಗ್ಬೇಕಾದ್ರೆ ಮಾರ್ಕ್ಸ್ ತೆಗಿಬೇಕು, ಪಾಂಚ್ ಪಾಂಚ್ ಮಾರ್ಕ್ಸ್ ನಾವು ಮುಂದೆ ಡಿ ಸಿ ಐತೇವೆ. ಡಿ ಸಿ ಆದ್ರೆ ಜೀವನ ಯಾನ್ ಭೀ ಮಾಡ್ಬೋದು, ಯಾನ್ ಭೀ ಆಗ್ಬೋದು. ದೋನ್ಶೆ ಮಾರ್ಕ್ಸ್ ಏನಾಗಲ್ಲ. ಅವು ಮನಿತಿ ಮಾಡ್ಬೇಕು. ತಲೆ ಕೂತ್ರೆ ಹೋಗೋದನ್ನ ಪುರ್ಸೊತ್ತೈತೆ ಮನಿತಿ ಮಾಡಿ. ಎಷ್ಟು ನಾವು ಮನಿತಿ ಮಾಡ್ತೀವಿ ಅಷ್ಟು ಅದ. ಮೈನತಿ ಇಲ್ಲ ಜೀವನ ನಾವು ಏನೇ ಇಲ್ಲ, ನಾವು ಯಾತೇ ಇಲ್ಲ. ಮೈನತಿನೇ ಮಹತ್ವದ, ಮೈನತಿನೇ ಮುಂದ್ಕೋದ, ಮೈನತಿನೇ ಭಾಗ್ಯದ, ಮನೆ ಮೈನತಿನೇ ಸೌಭಾಗ್ಯದ, ಮೈನತಿನೇ ಜಗದಾಗ ಒಂದು ಇಷ್ಟನದ. ಮೈನತಿ ಇಲ್ಲ ಅಂದ್ರೆ ಜೀವನ ನಾವು ಯಾರು ಏನಿಲ್ಲ. ಇವತ್ತು ಅವೇನು ಮಾಡೋವಿಲ್ಲ, ಅಪ್ಪ ಯಾರು ಮಾಡೋವಿಲ್ಲ. ಮೈನತಿ ಮಾಡ್ಬೇಕು, ಜೀವನ ಮಾರ್ಕ್ಸ್ ತಗೋಬೇಕು, ಮುಂದೆ ಪಾಸ್ ಆಗ್ಬೇಕು, ಮುಂದೆ ಶಾಲೆಗೆ ಹೋಗ್ಬೇಕು, ಮುಂದೆ ಡ್ಯೂಟಿ ತಗೋಬೇಕು. ನೀವು ಮನೆತಿ ಕೂತ್ರೆ ನಿಮಗೆ ಯಾರು ಅಡ್ಡಿಲ್ಲ, ಈ ಜಗದಾಗ ಯಾರು ಅಡ್ಡಿಲ್ಲ ಸಾಧ್ಯ ಇಲ್ಲ. ಆ ಮನೆತಿ ಇಲ್ಲ ಅಂದ್ರೆ ಜೀವನಕ್ಕೆ ಮೈಗಳು ಮಾಡಿ ಹರ್ ವ್ಯಕ್ತಿ ಚಾನ್ಸ್ ಅದ, ಹರ್ ವ್ಯಕ್ತಿ ಚಾನ್ಸ್ ಅದ. ನಮ್ಮ ಮೈಗಳೈತಿ, ಎಲ್ಲರೂ ಎಲ್ಲರೂ ಮೈಗಳೈತಿ, ನಮ್ಮಂಥ ಜಾಣೆ ಯಾರಿಲ್ಲ ಕೂಡ. ನಿಮ್ಗೆ ಹೇಳತ್ತಿಲ್ರಿ, ಅಯ್ಯವ್ವ ನಾಲ್ಕು ಮಂದಿ ಹುಕ್ಕಳು ಮಕ್ಕಳು ಹುಟ್ಟಿವ ಏನು ಮಾಡಿ ಸಾಲ ತಿಲ್ಲ ಕುಂತ್ರ ಭಗೋಣಿ ಪೂರ ಅತ್ತೆ ಚಪಾತಿ ಮಾಡಿ ಮನೆ ಚಲೋ ಪಲ್ಯ ಆಗಲಿ ಆಟು ಹೊಗೊಂಡು ಹೊರಗೆ ಹೋದಂದ್ರೆ ಆಟು ಬರಬರ್ಕೊಂಡು ಬರ್ಬೇಕು ತಿಂದು ಹೊರ್ತು ಒಂದು ಹಮ್ಮನ ಉಣ್ ಮಕ್ಕೊಂಡು ಮುಗಿತು ಎಂಟು ದಿನ ಮುಂದೆ ಬೇಕಾದ ಶಾಂತ ಸಾಕಾಗ್ಯದ. ಮೊಳಕಲ್ ಗತಿ ಯಾಕೆ ಯಾಳೆ ಉಂಬ ಟೈಮ್ನಾಗ ಹಿಂಗೆ ಹಿಂಗೆ ಕುಣದಿಕ ಹೊಳಸ್ ಉಣ್ತಾವತ್ರಿ. ಇತ್ತು ಹೊಳ್ಳಿ ಉಣ್ಬೋದು, ಇತ್ತು ಹೊಳು ಯಾರು ಮೆಣಸಿನ್ಕಾಯಿ ಮಾಡ್ರಿ, ಮೆಣಸಿನ್ಕಾಯಿ ಭಾಳ ಚಂದ ಕಾಣಿಸಿ ಎರಡು ಕೊಡ್ರಿ, ಆಯ್ ಮೆಣಸಿನ್ಕಾಯಿ ಪಲ್ಯ ಹಚ್ಕೊಂಡು ಹಿಂಗೆ ಉಣ್ತಾವ. ಇತ್ತು ಹೊಳ್ಳಿ ಇತ್ತು ಹೊಳ್ಳಿ ಚಿನ್ನಸ್ಬೇಕಂತ ಏನು ಮಾಡ್ತಾವ, ಹಿಂಗೆ ಮಾಡಿ ಹಿಂಗೆ ಮಾಡಿ ಭಾಳ ನೋಡಿನ. ನಾ ಸೆದಿ ಹೋಯ್ತದ, ಸೆದಿ ಹೊಟ್ಟೆ ಹೆಣ್ಮಕ್ಳು ನೋಡಿದ್ವ ದೇವ್ರೇ. ಉಂಬ ಟೈಮ್ನಾಗ ಚಲೋ ಪಲ್ಯ ಆಗ್ಬೇಕು, ಹಂಗೆ ಹಿಂಗೆ ಕೊಡಲು ಹಂಗೆ ಮಾತ್ರ ಕೂತ ಹಿಂಗೆ ಕೊಡ್ತಾವ. ಏನು ಮಾಡಲಿ ಸಮಜ ಬರಲಿ ಅಂತ ಹಿಂಗೆ ಬಂದು ಮತ್ತೆ ಹಿಂಗೆ ಮಾಡ್ತಾವ. ಬೇಬೆ ಮಾಡಲು ತಡ ಮಾಡ್ತಾವ, ತಿಳಿಬಾರ್ದು ಅಂತ ಹಿಂಗೆ ಮಾಡ್ತಾವ. ನಾ ಇನ್ನ ಪೈಲೆಗೆ ತಲೆ ಇತ್ತು. ಹಂಗೆ ಜೀವನದೊಳಗೆ ಭಾಳ ಇಷ್ಟ ಮಾತದ. ನಾವು ಇಟ್ರ ಪುರ್ತಕ್ಕಿಲ್ಲ, ಭಾಳ ಖುಷಿಯಾಗಬೇಕು, ಭಾಳ ಹೊತ್ತಾಗೆ ಸದಾ ಭಕ್ತಿವಂತರಾಗ್ರಿ, ಶಕ್ತಿವಂತರಾಗ್ರಿ. ಸಮರ್ಥ ಗುರುನಾಥ. ಯಾರಿಗೆ ಎಂಬುದು ಬೇಡ, ಯಾರಿಗೆ ನೋಡೋದು ಬೇಕಾಗಿಲ್ಲ. ಒಂದು ನಾ ಮಾ ಒಂದು ಮಾತು ನೆನ್ಪು ಬರ್ತದ. ನಾ ಸೆದಿಗೆ ಹೋಗಿದ್ದೆ ಒಂದು ಟೈಮ್ನಾಗ, ಸೆದಿಗೆ ಹೋಗಿದ್ದೆ. ಸೆದಿನಾಗ ನಮ್ಮವ್ವ ನಾ ಕೆಳಗೆ ಕುಂತಿದ್ದೆ ಉಳ್ಳಕ, ನಮ್ಮೇಲೆ ಒಬ್ಬ ಮತ್ತವ್ರು ಕುಂತಿದ್ದು ಉಳ್ಳಕ. ನಮ್ಮಲ್ಲಿ ನಮ್ಮವ್ವ ಏನೋ ಪಂಡೆ ಪುಂಡೆ ಪಲ್ಯನ ಇದು ಮಾಡ್ಕೊಂಡಳು. ಅದು ಪಲ್ಯ ಚೆಂದಾಗಿಲ್ಲ, ಅದು ಮ್ಯಾಗಿನ ಅಳಸು ಬೇಳೆ ಮಾಡ್ಕೊಂಬಂದಿದ್ದು. ಈ ಕಣ್ಣೀರು ಬರ್ತಾವೆ ಬಿಳಿ ಬ ಬರ್ತಾವೆ ಬಿಳಿಕಂದ್ರೆ ಆ ಟೈಮ್ನಾಗ ನಾ ಕೆಳಗೆ ಕುಂತೆ, ನಾ ಆಗಿ ಫಾಸ್ಟ್ ಇದ್ದ. ಹಿಂಗೆ ಮಾಡಿ ಹಾಕಿ ನಾ ಪಲ್ಯ ನೋಡಿ ಹಿಂಗೆ ಮಾಡಿ ಹಿಂಗೆ ಮಾಡ್ಯ. ನಮ್ಮವ್ವ ಕೆಳಗೆ ಈಗ ನಮ್ಮವ್ವ ಪಲ್ಯ ತಗೋರಿ ಪಲ್ಯ ತಗೋರಿ ಹೀಗೆ ಅಂತಾಳೆ. ಈಗಿನ ಪಲ್ಯ ತಗೋಬೇಕಾರಲ್ಲಿ ನಮ್ಮವ್ವ ಪಲ್ಯ ತಗೋರಿ ಪಲ್ಯ ತಗೋರಿ ನಮ್ಮವ್ವ ಅಂತ ಸುಮ್ ಕೂಡಿ ಅಂತ ಇದಾಗಿ ನಂಗೆ ನೋಡೋಳಕಿ ಪಲ್ಯ ತಗೋರಿ ಪಲ್ಯ ತಗೋ ಅಂತ ಯಾಕೆ ಯಾಕೆ ಹೇಳ್ತಾರೆ ಇವ್ರು ನಮ್ಮ ಪಲ್ಯ ನೋಡೋ ಅವು ರೊಟ್ಟಿ ಪಲ್ಯ ಹಿಂಗೆ ಮಾಡತ್ತಾವ. ಬಟ್ ಅದು ಪರಮಾತ್ಮ ಇವತ್ತು ಭಾಳ ಕುಚ್ಚದ ಮಾಡ್ಬಾರ್ದು, ಭಾಳ ಒಂದು ಭಾಳ ಕೊಟ್ಟನ. ಆದ್ರೆ ಎಲ್ಲರಿಗೂ ಸಮಯ ಬರ್ತದ ಮಾತು ಬಿಡಿ. ಪಲ್ಯದ ಎಣ್ಣಿದ್ರೆ ಹೆಚ್ಚಿಲ್ಲ, ಪಲ್ಯದ ಪಣ್ಣಿಂದ ಪ ಕಮ್ಮಿದ್ರೆ ಪಲ್ಯ ಅಂಬೋದು ಲೆಕ್ಕ ಇಲ್ಲ. ಆದ್ರೆ ಜೀವನದಾಗೆಲ್ಲ ಮನ್ಸು ಗೆದ್ದಬೇಕು ಅನ್ನೋ ಫಸ್ಟ್ ಮಾತು. ಭಗವಂತ ಅಂತ ಪಲ್ಯ ಎಲ್ಲರಿಗೂ ಕೊಡಲಿ, ನಾವು ಒಬ್ಬರು ನೋಡ್ಬೇಕಾಗಿಲ್ಲ, ಜಗ ಉಳ್ಳಿ ಪೂರ ಆ ಪರಮಾತ್ಮನ ಅದ್ರ ಹುಟ್ಟಿದೇವಿ. ಪರಮಾತ್ಮ ಪಲ್ಯದ ಕೊಡ್ಲಿಕ್ಕೆ ಇವತ್ತು ನಾವು ಆ ನೀಚ ಭಾವ ಮಾಡಿ ಜೀವನ ಅದು ಅನ್ಬೇಕಾಗಿಲ್ಲ. ಯಾಕಂದ್ರೆ ಸಮಯ ಅದು ಇವತ್ತಿನ ವಿಷಯ ಭಾಳ ನೆಂಪಂತ ಅದಕ್ಕೆ ಈ ವಿಷಯಕ್ಕಿದ ಸಮಯ ಭಾಳ ವಿಚಿತ್ರದ. ಸಮಯ ಒಂದು ಯಾರೇ ನಡೆಯಲ್ಲ. ಅದನ್ನು ನಾವು ಸಮಯ ಕೈಕೊಂಡು ಜೀವನ ಭಾಳ ಕೊಡ್ತಾನೆ. ಸಮಯ ನಾವು ಕೈಕೊಂಡ ಜೀವನದಾಗ ಒಂದಕ್ಕೊಂದು ದಿಕ್ಕತ್ತಲ್ಲ ಪುಣ್ಯಾತ್ಮಗಳೇ. ಎಲ್ಲ ಅವ ನಾವು ಯಾರಿಲ್ಲ, ನಮ್ಮಲ್ಲಿ ಏನಿಲ್ಲ. ರೊಟ್ಟಿ ಪುಂಡೆಗೆ ನಮ್ಗೆ ದಿಕ್ಕಿಲ್ಲ, ನಾವು ಪುಂಡೆ ಪಲ್ಯ ಒಂದು ದಿಕ್ಕತ್ತಲ್ಲ. ಚಾನ್ಸ್ ಅದ ಇಲ್ದಂಗೆ ಕೊಟ್ಟನ ಭಗವಂತ ಅಲ್ಲಿ ಇಟ್ಕೊ ಹೋಗಾರಿ. ಪುಂಡೆ ಪಲ್ಯ ಸಿಕ್ಕರು ದೇವರಾಣಿ ನೆಂಪಿಟ್ಕೋರು ಮಾತಿದ್ರು. ಅವ ಸಮರ್ಥನ ಯಾವನಿಗೆ ಯಾವೇ ಇಲ್ಲ. ಒಂದು ಬಗ್ಗೆ ನನ್ನ ಗಾಡಿ ಪಲ್ಟಿ ಆಗಿತ್ತು, ನನ್ನ ಗಾಡಿ ಪಲ್ಟಿ ಆಗಿತ್ತು. ನೆಂಬು ಬರ್ತದೆ ಈಗ ಇಂಥ ಭಾಳ ನೆಂಬು ಬರ್ತಾವೆ. ಗಾಡಿ ಪಲ್ಟಿಯಾಗಿ ನಾವು ಮನುಷ್ಯ ಅಂದಿದ್ದ ಭಾಳ ಹೆಚ್ಚಾಗಿ ತಗೋರು, ಭಾಳ ಭಾಳ ಚಲ್ ಪಲ್ಟೆ ಪಲ್ಟಿ ಆಗ್ಯದ ಅಂದ್ರೆ ನಾನು ನಾ ಪಲ್ಲೆಗೆ ಭಾಳ ತಪ್ಪಿಕ್ಕಿದ್ದ ರೊಕ್ಕದ್ದು ಒಂದು ತಿನ್ಲಾಕ ಹೋಗಿದ್ದು, ನಮ್ಮಲ್ಲಿ ಇದ್ದನ್ನೆಲ್ಲ ಹೋಗಿದ್ದು. ನಾ ಭಾಳ ಪರಿಚಯ ಇದ್ದ. ನಾ ಹೇಳ್ದು ಏನ, ನಾ ಖಾಲಿ ಗಾಡಿ ಪಲ್ಟಾಗಿದ್ದೆ ಊರಾಗಿದ್ದೆ, ನಾಣಿ ದೇವ್ರ ಆಣಿ ಎಲ್ಲಿ ಮತ್ತೆ ನಾಣಿ ಊರಾಗಿದ್ದೆ, ಊರು ಊರು ಸೀಮೆಯಾಗಿರ್ಲಿ ಅಂತ ಹೇಳಿದೆ. ಸಮರ್ಥ ಗುರುನಾಥ ನಾವು ಊರು ಬಿಟ್ಟು ಊರ ಧೂಳಿದಾಗ ಇಲ್ಲ ದಿಕ್ಕಿಲ್ಲ. ಇದು ಅರ್ಥದ, ಬಟ್ ಅಂಬದ್ ಬೇಕಾಗಿಲ್ಲ. ಪರಮಾ ದೊಡ್ಡವನ ಅವ್ರು ಅಮ್ಮ ಈ ಸಂಕಟ ಬಂದಾಗ ಎಲ್ಲ ಬಾಲೆ ಎತ್ತು ನೋಡ್ತಾವೆ, ಬಾಲೆ ಎತ್ತು ಬಿಟ್ಟು ಪುಣ್ಯಾತ್ಮಳೆ ಮಾನವ ಹುಟ್ಟು ಬಂದೇವು, ಅವ್ರಿಗೆ ಸಪೋರ್ಟ್ ಮಾಡಿ. ಸಮಯ ಎಲ್ಲರಿಗೂ ಕೊಡ್ತದೆ, ತಪ್ಪಲಿಕ್ಕೆ ಸಮಯ ಎಲ್ಲರಿಗೂ ಬರ್ತದೆ, ಸುಖದ ಎಲ್ಲರಿಗೂ ಬರ್ತದೆ. ಬಟ್ ಯಾವಾಗಲೂ ಅಂಬದ್ ಬೇಕಾಗಿಲ್ಲ. ಇದೆಲ್ಲ ನಮ್ಮ ಕರ್ಮಗಳಿಂದ ನಾವು ಭೋಗಿಸ್ಬೇಕಾಗ್ಯದ. ಇದು ಯಾರಿಗೆ ಅಂದ್ ನಾವು ಯಾಕೆ ಯಾರು ಭೋಗಿಸ್ತಾವ, ನಾವು ಅಂಬದ್ ಬೇಕಾಗಿಲ್ಲ. ಒಬ್ಬರು ಒಳಗಿಂದ ಎಂದು ಅಂತರಾತ್ಮ ಕಳಕಳಿ ಬರ್ಲಾಕ ಹೋಗ್ಬಾರ್ದು. ಒಬ್ಬಂದು ಯಾವಾಗಲೂ ಆಶ್ವತಕ್ಕೂ ಕೋಶಿ ಮಾಡಬೇಕು. ನಾವು ನೀವು ಭಾಗಿಯಾಗಿದ್ದೇವೆ. ಸಮಯ ನಾವು ಕ್ಯಾಚ್ ಮಾಡ್ಕೊಂಡು ಸಮಯ ನಾವು ಇಟ್ಕೊಂಡು ಹೋಗೋರು ಜೀವನದೊಳಗೆ. ಆ ಸಮಯ ನಮಗೆ ಒಂದು ಕೂಸು, ಸಮಯ ನಮಗೆ ದೇವರು, ಸಮಯ ನಮಗೆ ಅಪರೂಪ, ಸಮಯ ಕಿಮ್ಮತ್ತು ಕೀರ್ತಿ ಮಾನ ಸಮ್ಮಾನ ಸಮಯ ಎಲ್ಲ ಅದ. ಸಮಯನ ಇಟ್ಕೊಂಡು ಜೀವನದಾಗ ನಾವು ಒಂದು ಒಂದು ಶಕ್ತಿಮಾನ ಐತೀವಿ. ಸಮಯ ಕಳ್ಕೊಂಡು ಜೀವನದಾಗ ಒಂದು ಪಂಕ್ತಿ ಕತ್ತಲ ಪುಣ್ಯಾತ್ಮಳೆ. ಭಾಳ ಹೊತ್ತಾಗತ್ತಾವಲ್ಲ. ಸದಾ ಮುಕ್ತಿವಂತರಾಗ್ರಿ, ಶಕ್ತಿವಂತರಾಗ್ರಿ. ಸಮರ್ಥ ಗುರುನಾಥ jai yallaling ಸಿದ್ಧಲಿಂಗ ಸಿದ್ದರಾಮ ತಮ್ಮೆಲ್ಲರೂ ಮನೆ ಸದಾ ಬರೀ ನಂದಾದೀಪ ಉರಿಲಿ. ಸರ್ವೇ ಜನ ಸುಖನೇ ಭವಂತು. ಎರಡು ಮಾತುಗಳ ಮಾತಿಗೆ ವಿರಾಮ ಕೊಡ್ತೇನೆ. ಶರಣೋ ಶಂಕರ ಸಿದ್ಧಲಿಂಗೇಶ್ವರ ಮಹಾರಾಜ್ ಕಿ ಜೈ. ಜಯ ಜಯ ನಮ ಪಾರ್ವತಿಪತಿ ಶಿವ ಹರ ಹರ ಮಹಾದೇವ.